ಅದಕ್ಕೆ ನಾಚ್ಕತ್ತವಳೆ.
ಹಾಯ್ ಹಲೋ ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಕೆಲಸ ಅಂತೂ ಅರ್ಧಂಬರ್ಧ ಆಗಿದೆ, ಅರೆ ಬರೆ ಕೆಲಸ ಮಾಡಿ ಇವಾಗ ರೆಡಿಯಾಗಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಒಂದು ಫಂಕ್ಷನ್ ಇದೆ, ಕೆಲಸದ ನಡುವೆನೂ ಕೂಡ ಫಂಕ್ಷನ್ ಇದೆ. ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿದ್ವಿ. ನಿನ್ನೆ ನೋಡ್ತಾ ಇರ್ ನಿನ್ನೆ ನೋಡ್ದಂಗೆ ಎಲ್ಲ ಫುಲ್ ಹರಡ್ಕೊಬಿಟ್ಟಿತ್ತು. ಇವತ್ತೆಲ್ಲ ನೀಟಾಗಿದೆ, ನೋಡ್ತಾ ಇರ್ಬೋದು. ಇಲ್ಲೆಲ್ಲವ ಎಷ್ಟು ನೀಟಾಗಿದೆ ಅಂದರೆ ಕಂಪ್ಲೀಟ್ ಆಗಿಲ್ಲ ಇನ್ನೂ ಕೂಡ. ಸ್ವಲ್ಪ ಬಟ್ಟೆ ಎಲ್ಲ ಹಾಕಿದ್ದೀನಿ. ಆದಷ್ಟು ಇವತ್ತು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕೂಡ ಕೆಲಸ ಮಾಡಿ ಮುಗಿಸಿದ್ದೀನಿ. ಕೆಲಸ ಏನು ಮಾಡಿದ್ದೀನಿ ಅಂತಂದರೆ ಸ್ಕ್ರೀನ್ ಬಟ್ಟೆಗಳು ಮತ್ತು ಹೊತ್ಕೊಳ್ಳೋ ಬೆಡ್ಶೀಟು, ಹಾಸಿಗೆ ಬೆಡ್ಶೀಟು ಎಲ್ಲ ಕೂಡ ಫುಲ್ ಎಲ್ಲ ಒಗೆದು ಒಣಗಾಕಿದ್ದೀನಿ. ಮೋಡ ಐತೆ, ಒಣಗಿಲ್ಲ. ಸ್ಕ್ರೀನ್ ಬಟ್ಟೆಗಳು ಡ್ರೈಗೆ ಹಾಕಿದೆ, ಡ್ರೈ ಆಗಿ ಒಣಗಿದಾವೆ, ಅವು ತಗೊಬಂದಿದ್ದೀವಿ. ನವೀನ್ ಕೂಡ ಒಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗಿದ್ದಾರೆ. ಏನು ಫಂಕ್ಷನ್ ಅಂತ ಹೇಳಿದ್ರೆ, ದೊಡ್ಡಕ್ಕ ಇದ್ದಾರಲ್ಲ, ಅವ್ರು ಚಿಕ್ಕತ್ತೆ ತೀರೋಗಿದ್ರು. ಹಾಂ ಹಾಂ ಆಯಿತು, ಹಾಂ ತೀರೋಗಿದ್ರಲ್ಲ, ಅಲ್ಲಿಗೆ ಇವತ್ತು ಹನ್ನೊಂದು ದಿನದ ಕಾರ್ಯ ಇತ್ತು, ಅಲ್ಲಿಗೆ ಹೋಗಿದ್ದಾರೆ. ಇವತ್ತು ನಾನು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂತ ಹೇಳಿದ್ರೆ ಒಂದು ಶ್ರೀ ಶ್ರೀಮಂತ ಕಾರ್ಯ ಇದೆ ಕೆ ಆರ್ ನಗರದಲ್ಲಿ, ಅಲ್ಲಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಮ್ಮ ಅತ್ ಯಾರು ಯಾವುದು ಫಂಕ್ಷನ್ ಅಂತ ಹೇಳಿದ್ರೆ ನಮ್ಮ ಅತ್ತೆಯ ತಂಗಿನ ಸೊಸೆದು ಶ್ರೀಮಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ತಿಂಡಿ ಏನೂ ಕೂಡ ತಿಂದಿಲ್ಲ, ತಿನ್ನೋಕ್ಕೆ ಟೈಮ್ ಆಗಲಿಲ್ಲ, ಕೆಲಸ ಇನ್ನೂ ಬಾಕಿ ಇದೆ, ಬಂದು ಮಾಡ್ಕೋಬೇಕು. ಈ ಕೆಲಸದ ನಡುವೆನೂ ಕೂಡ ನಮಗೆ ಒಂದು ಫಂಕ್ ಫಂಕ್ಷನ್ಗಳಿದ್ದಾವೆ, ಹೋಗಲೇಬೇಕು, ಏನು ಮಾಡೋಕ್ಕಾಗಲ್ಲ. ನಿನ್ನೆನೂ ಕೂಡ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡು ಹೋದ್ವಿ, ಎಂಟು ಗಂಟೆ ಆಯಿತು ಬರೋದು. ನೋಡ್ತಾ ಇರ್ಬೋದು ಇಲ್ಲಿ ಅಟ್ಟದ ಮೇಲಿಂದ ಪಾತ್ರೆಗಳೆಲ್ಲನೂ ಕೂಡ ಹೀಗೆ ಹೊರಗಡೆನೇ ಹಾಕ್ಬಿಟ್ಟಿದ್ದೀನಿ. ಬಂದು ಅವನ್ನ ತೊಳ್ಕೊಳ್ಳೋಣ ಅಂತ ಹೇಳಿ ತೊಳೆದು ಎಲ್ಲ ಅಟ್ಟದ ಮೇಕೆ ನೀಟಾಗಿ ಜೋಡಿಸ್ಬಿಟ್ರೆ ಇನ್ನು ಬಾಕಿ ಕೆಲಸ ಮಾಡ್ಕೋಬೋದು. ಅಡುಗೆ ಮನೆ, ದೇವ್ರ ಮನೆ ಮತ್ತು ಫ್ರಿಜ್ಜು ಇಷ್ಟು ಕ್ಲೀನ್ ಮಾಡೋದಿದೆ. ಅಟ್ಟದ ಮೇಲೆ ಪಾತ್ರೆ ಮೊದಲು ಕೂಡ ಮೊದಲು ಅದನ್ನೆಲ್ಲನೂ ಕೂಡ ಕ್ಲೀನ್ ಮಾಡಿ ತೊಳೆದು ಎಲ್ಲ ಹಾಕ್ಬಿಡ್ಬೇಕು. ನವೀನ್ ಕೂಡ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಕೂಡ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಟೈಮ್ ಬಂದು ಹನ್ನೆರಡು ಗಂಟೆ ಹಾಗೇ ಹೋಯಿತು. ತಿಂಡಿ ತಿಂದಿಲ್ಲ, ಇನ್ನು ಒಟ್ಟಿಗೆ ಹೋಗ್ತಾ ಇದ್ದೀವಲ್ವ, ಅಲ್ಲೇ ಒಟ್ಟಿಗೆ ಊಟ ಮಾಡ್ಕೊಂಡ್ರಾಯ್ತು ಅಂತ. ತಿಂಡಿ ತಿನ್ನಲೇಬೇಕು, ಸುಸ್ತಾಗ್ಬಿಡುತ್ತೆ, ಆದರೆ ಏನೂ ಮಾಡೋಕ್ಕಾಗಲ್ಲ, ಟೈಮ್ ಆಗೋಯಿತು. ಬೆಳಗ್ಗೆನೇ ಎದ್ದೋರೆ ಒಂದು ನಿಮಿಷನೂ ಕೂಡ ಕೂತಿಲ್ಲ, ಅಷ್ಟು ಕೆಲಸ ಮಾಡ್ತಾಯಿದ್ದೀವಿ. ಕೆಲಸ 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 ಮುಗಿತಾನೇ ಇಲ್ಲ. ಕೆಲಸದ ನಡುವೆನೂ ಕೂಡ ಫಂಕ್ಷನ್ನು ಅಟೆಂಡ್ ಮಾಡಲೇಬೇಕು. ದೂರದ್ದಾದರೆ ಬಿಡು, ಏನೂ ಮಾಡೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ ಅಂತ ಅನ್ಬೋದು. ಇದು ಹತ್ರದಾಗಿದ್ರ ಹತ್ರದಾಗಿರೋದ್ರಿಂದ ಹೋಗಲೇಬೇಕು. ಇವಾಗ ಹೋಗ್ತಾ ಇದ್ದೀನಿ ಫೈನಲಿ. ಮತ್ತೆ ಸಿಗ್ತೀನಿ, ವಿಡಿಯೋವಿಗೆ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಓಕೆ, ಇನ್ನು ನಾವು ಹೊರಟಿ ಫೈನಲಿ ಫಂಕ್ಷನ್ಗೆ ಹೋದ್ವಿ ಗಾಯ್ಸ್. ಹೋಗೋಷ್ಟರೊಳಗೆ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು ಆಲ್ರೆಡಿ. ನಮಗೆ ಒಳ್ಳೆಯದೇ ಆಯಿತು ಅಂತ ಅಂದ್ಕೊಂಡ್ವಿ. ಫಂಕ್ಷನ್ ಇದ್ದಿದ್ದು ಕೆ ಆರ್ ನಗರ ಅಲ್ವಾ, ಹಾಗಾಗಿ ನಾವು ಇಲ್ಲಿಂದ ಮೈಸೂರಿಂದ ಕೆ ಆರ್ ನಗರಕ್ಕೆ ಹೋಗೋಕ್ಕೆ ಒನ್ ಅವರ್ ಬೇಕಾಗುತ್ತೆ. ನಮ್ಮ ಮಾವನು ಕೂಡ ಜೊತೆಯಲ್ಲೇ ಬಂದಿದ್ದರು. ಅವ್ರು ಏನೋ ಸ್ವಲ್ಪ ಕೆಲಸ ಇದೆ ಅಂತ ಬಿಳಿಕೆರೆಲ್ಲೇ ಇಳ್ಕೊಂಡ್ರು. ಫಂಕ್ಷನ್ ಎಲ್ಲ ನಡೀತಾ ಇತ್ತು. ನಾವು ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಊಟದ ಹಾಲ್ಗೆ ಹೋದ್ವಿ.
ಐಶ್ವರಾಣಿ ನೋಡೆ, ನಮ್ಮ ಐಶ್ವರಾಣಿನ ಹಾ ಕಾಲೇಜಿದ್ದು ಹಿಂಗೆ ಬಂದವಳೆ ಗಾಯ್ಸ್. ನಮ್ಮ ವಯಸ್ಸು ಅದಕ್ಕೆ ನಾಚ್ಕತ್ತವಳೆ, ಮುಚ್ಕತ್ತವಳೆ. ಮಿನಿ ಪಾರ್ಕ್ ಬಂದಿನಿ ಅಂತ ನಾಚಿಕೆ ಅವಳಿಗೆ, ಐಶ್ವರಾಣಿಗೆ.
ಇನ್ನು ಮನೆ ಕ್ಲೀನಿಂಗ್ ಕೆಲಸದಲ್ಲಿ ನಾನು ತಿಂಡಿ ಮಾಡೋಕ್ಕೆ ಟೈಮೇ ಆಗಲಿಲ್ಲ. ಹಾಗಾಗಿ ಬೇಗನೆ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಬೇಕಾದರೆ ಫೋಟೋ ಎಲ್ಲಾದರೂ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಊಟಕ್ಕೆ ಹೋದ್ವಿ. ಊಟದಲ್ಲೂ ಸ್ವಲ್ಪ ಚಿಕ್ಕದಿತ್ತು, ಹಾಗಾಗಿ ಸ್ವಲ್ಪ ಗಜಿಬಿಜಿ ಅಂತ ಗಲಾಟೆ ನಡೀತಾ ಇತ್ತು. ಹಾಗಾಗಿ ನಾನು ವಾಯ್ಸ್ ಅವರ್ನ ಇನ್ನೋರ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಊಟಕ್ಕೆ ಕೂತ್ಕೊಂಡ್ವಿ. ನಾವು ಊಟ ಮಾಡೋಕ್ಕೆ ಕೂತ್ಕೊಂಡು ಇನ್ನು ಊಟ ಮಾಡೋದನ್ನ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಹೊಟ್ಟೆ ಅಷ್ಟು ಹಸ್ವಾಗ್ತಾಯಿತ್ತು. ನಾವು ಹೋಗೋಷ್ಟ್ರೊಳಗೆ ಹನ್ನೆರಡು ಗಂಟೆ ಆಗಿತ್ತಲ್ವ, ಊಟದ ಹಾಲ್ಗೆ ಹೋಗೋಷ್ಟ್ರೊಳಗೆ ಒಂದು ಗಂಟೆ ಆಗೋಗಿತ್ತು. ಹಾಗಾಗಿ ವಿಡಿಯೋ ಏನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಊಟ ಮಾಡಿಕೊಂಡು ಇನ್ನು ಫಂಕ್ಷನ್ ಹಾಲ್ಗೆ ಬಂದ್ವಿ. ಫಂಕ್ಷನ್ ನಡೀತಾ ಇತ್ತು. ಅದು ಜನ ತುಂಬಾ ಇದ್ದರು. ಸ್ವಲ್ಪ ಚೌಟ್ರಿ ಚಿಕ್ಕದಾಗಿರೋದ್ರಿಂದ ಜನ ಸ್ವಲ್ಪ ಇದ್ದರು. ಇದು ಮೊದಲನೇ ಶ್ರೀಮಂತ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಕೂಡ ಜನಗಳೆಲ್ಲ ಬಂದಿರ್ತಾರೆ. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇತ್ತು. ನಮ್ಮ ಚಿಕ್ಕತ್ತೆನೂ ಕೂಡ ನಾವು ಹೋಗಿದ್ದಕ್ಕೆ ತುಂಬಾ ಖುಷಿಪಟ್ಟರು. ನಮಗೇನಪ್ಪ ಅಂತ ಹೇಳಿದ್ರೆ ಕೆಲಸ ಬೇಗ ಬೇಗ ಮುಗಿಸ್ಬೇಕು, ಇನ್ನೆರಡು ದಿನದಲ್ಲಿ ಸೂತ್ಕ ತೆಗಿಬೇಕು, ಆ ನಡುವೆನೂ ಕೂಡ ಫಂಕ್ಷನ್ಗೆ ಹೋಗೋದು, ಹೊರಗಡೆ ಹೋಗೋದು, ಈ ಥರ ಎಲ್ಲ ಇರುತ್ತಲ್ವಾ ಅಂದ್ಕೊಂಡು ನಾವು ಫೈನಲಿ ಫೋಟೋಕ್ಕೆ ನಿಂತ್ಕೊಂಡ್ವಿ. ಫೋಟೋ ಎಲ್ಲ ತೆಗೆಸ್ಕೊಂಡು ಬೇಗ ಮನೆಗೆ ಹೊರಟ್ಬಿಡೋಣ ಅಂತ. ಇಲ್ಲಿಂದ ಮತ್ತೆ ನಾವು ಮೈಸೂರಿಗೆ ಬರೋಕ್ಕೆ ಒನ್ ಅವರ್ ಆಗುತ್ತೆ, ಹಾಗಾಗಿ ಬೇಗ ಹೊರಟ್ಬಿಡೋಣ ಅಂತ ಹೇಳಿ ನಾವು ಫೋಟೋ ಎಲ್ಲ ತೆಗೆಸ್ಕೊಬಿಡೋಣ ಬೇಗ ಅಂತ ಹೇಳಿ ತೆಗೆಸ್ಕೊಂಡ್ವಿ. ಫೈನಲಿ ನನ್ನ ನಾದಿನಿನೂ ಕೂಡ ಸಿಕ್ಕಿದ್ಲು. ನೀವು ನೋಡೇ ಇರ್ತೀರಾ, ಮಿರ್ಲೆಯಲ್ಲಿ ಇರೋದು ನಮ್ಮ ನಾದಿನಿ. ಅವರು ಕೂಡ ಫಂಕ್ಷನ್ಗೆ ಬೆಳಗ್ಗೆನೇ ಬಂದಿದ್ರಂತೆ, ನಮ್ಮ ಚಿಕ್ಕತ್ತೆ ಮತ್ತು ನನ್ನ ನಾದಿನಿ ಎಲ್ಲರೂ ಕೂಡ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿಸಿದ್ರು. ಐಟಮ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಏಕೆಂದರೆ ಊಟ ಮಾಡ್ತಾ ನಾನು ಅದು ವೀಡಿಯೋ ಮಾಡೋದೇ ಮರ್ತುಬಿಟ್ಟೆ. ಹೊಟ್ಟೆ ತುಂಬ ಹಸ್ವಾಗ್ತಾಯಿತ್ತಲ್ವ, ಹಾಗಾಗಿ ವೀಡಿಯೋ ಮಾಡೋದನ್ನೇ ಮರೆತ್ಬಿಟ್ಟೆ. ಇನ್ನು ನನ್ನ ನಾದಿನಿ ಜೊತೆಲೂ ಕೂಡ ಸ್ವಲ್ಪ ಮಾತಾಡ್ಕೊಂಡ್ವಿ. ಬನ್ನಿ ಊರಿಗೆ ಯಾವಾಗ ಬರ್ತೀರಾ ಅಂತ ಕೇಳ್ತಾಯಿದ್ಲು. ಇವಾಗ ಸದ್ಯಕ್ಕೆ ಏನೂ ಬರೋಕ್ಕಾಗಲ್ಲ ಕಣವ್ವ, ಏಕೆಂದರೆ ಮನೇಲಿ ಕೆಲಸಗಳಿದ್ದಾವೆ, ಹಬ್ಬ ಇದ್ದಾವೆ, ನಮಗೆ ಪಕ್ಷ ಇದೆಯಲ್ವ, ಅದಕ್ಕೋಸ್ಕರ ಹಬ್ಬ ಇದೆ, ಹಬ್ಬಕ್ಕೂ ಆಗುತ್ತೆ ಅಂತ ಎಲ್ಲ ಕ್ಲೀನಿಂಗ್ ನಡೀತಾ ಐತೆ. ಹಿಂಗೆ ನಮಗೆ ಸೂತ್ಕ ಇದೆ, ಆ ಕೆಲಸ ಎಲ್ಲ ಮುಗಿಸ್ಕೋಬೇಕು ಅಂತ ಹೇಳಿ ನಾನು ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಕಿಚ್ ಕಿಚ್ ಅನಿಸ್ತಾಯಿತ್ತು. ಹೀಗೆ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಸ್ಟ್ರೈನ್ ಆಗಿದೆ. ಈ ವಿಡಿಯೋ ಸ್ವಲ್ಪ ಲೇಟಾಗೆ ಬರ್ತಿದೆ ಅಂತ ಅನ್ಕೋತೀನಿ. ಇನ್ನು ಅವಳ ಜೊತೆನೂ ಕೂಡ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇನ್ನು ಹೊರಗಡೆ ಬಂದ್ವಿ. ನಮ್ಮ ಚಿಕ್ಕತ್ತೆ ಕೂಡ ಅಲ್ಲೇ ನಿಂತಿದ್ದರು. ಅವ್ರ ಜೊತೆನೂ ಕೂಡ ಒಂದು ಫೋಟೋ ಎಲ್ಲ ತೆಗೆಸ್ಕೊಂಡು ಇನ್ನು ಹೊರಡೋದೆ ಅಂತ ಹೇಳ್ತಾ ಇದ್ವಿ. ಇನ್ನೊಂದು ಸ್ವಲ್ಪ ತೀರಿ ಅಂತ ನಮ್ಮ ಚಿಕ್ಕತ್ತೆ ಹೇಳ್ತಾಯಿದ್ರು. ಇಲ್ಲ ಅತ್ತೆ, ಮನೇಲಿ ತುಂಬ ಕೆಲಸ ಇದೆ, ಆ ಕೆಲಸ ಎಲ್ಲ ಅರ್ಧಂಬರ್ಧ ಬಿಟ್ಬಿಟ್ಟು ಬಂದಿದ್ದೀವಿ, ಪಾತ್ರೆ ಎಲ್ಲ ತೊಳಿಬೇಕು, ಪಾತ್ರೆ ಕೆಲಸ ಎಲ್ಲ ಮುಗಿಸಿದ್ರೆ ಇನ್ನು ಸಣ್ಣ ಪುಟ್ಟ ಕೆಲಸ ಇರೋದೆಲ್ಲ ಮಾಡ್ಕೋಬೇಕು, ಬಟ್ಟೆ ಎಲ್ಲ ಇದ್ದಾವೆ, ಮಳೆ ಬರುವಂಗಾಗಿದೆ. ನವೀನ್ ಕೂಡ ಹೇಳಿದ್ನಲ್ಲ, ಅಕ್ಕವರ ಚಿಕ್ಕತ್ತೆಯವ್ರದ್ದು ತಿಥಿ ಇತ್ತು, ಅಲ್ಲಿಗೆ ಹೋಗಿದ್ರು ಅಂತ. ಅವರು ಬಂದಿರ್ತಾರೋ ಇಲ್ವೋ ಅನ್ನೋದೊಂದು ಟೆನ್ಷನು, ಏಕೆಂದರೆ ಮಳೆ ಇವಾಗ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಫೈನಲಿ ನಮ್ಮ ಚಿಕ್ಕತ್ತೆನೂ ಕೂಡ ಅಲ್ಲೇ ಇದ್ದರು. ಇವ್ರ ಸೊಸೆದೇ ಫಂಕ್ಷನ್ನು ನಡೀತಾ ಇತ್ತು. ಅವರು ಕೂಡ ತುಂಬಾ ಖುಷಿಪಟ್ಟರು, ಫೈನಲಿ ಬಂದ್ರಲ್ಲ, ನನಗೆ ತುಂಬ ಖುಷಿ ಆಯಿತು, ಬರ್ತೀರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದ್ರು. ಇಲ್ಲ ಅತ್ತೆ, ನಾವು ನೋಡಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ, ಸರಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಬಂದ್ವಿ. ಈಗ ಹೊರಡ್ತೀವಿ ಅಂತ ಹೇಳಿದೆ. ಇಲ್ಲ ಸ್ವಲ್ಪ ತಿರ್ರಪ್ಪ, ಹೋಗುರಿ, ಕಳಿಸ್ಬಿಟ್ಟು ಹೋಗುರಿ ಅಂತ ಹೇಳಿದ್ರು. ಇಲ್ಲ ಅತ್ತೆ, ಇರೋಕ್ಕಾಗಲ್ಲ, ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳಿ ಹೊರಟು ಮನೆಗೆ ಬಂದ್ವಿ.
ಗಾಯ್ಸ್, ಮನೆಗೆ ಬಂದೋ. ಮನೆಗೆ ಬರೋಷ್ಟರೊಳಗೆ ಲೇಟಾಗೋಯ್ತು. ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಬಿಳಿಕೆರೆ ಹತ್ರನೇ ಒನ್ ಅವರ್ ಅಲ್ಲೇ ನಿಂತ್ಕೊಬಿಟ್ವಿ. ಮಾವ ಏನೋ ಬ್ಯಾಂಕ್ ಹೋಗ್ಬೇಕಾಗಿತ್ತಂತೆ. ಬರುವಾಗ ನಮ್ಮ ಜೊತೆನೂ ಕೂಡ ಮಾವ ಬಂದಿದ್ದರು. ಅಲ್ಲೇ ಬಿಳಿಕೆರೆಯಲ್ಲಿ ಇಳ್ಕೊಬಿಟ್ಟಿದ್ರು. ಬ್ಯಾಂಕಲ್ಲಿ ನಂಗೆ ಸ್ವಲ್ಪ ಕೆಲಸ ಐತೆ, ಮುಗಿಸ್ಕೊ ಬರ್ತೀನಿ, ನೀವು ಅಷ್ಟೊತ್ತಿಗೆ ಫಂಕ್ಷನ್ ಮುಗಿಸ್ಕೊಂಡು ಬನ್ನಿ ಅಂತ. ಆದರೆ ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ಅವರು ಲೇಟ್ ಮಾಡಿಬಿಟ್ರು. ಇವಾಗ ಮನೆಗೆ ಬಂದ್ವಿ. ಡ್ರೆಸ್ ಚೇಂಜ್ ಮಾಡಿ ಇವಾಗ ಗೊತ್ತೇ ಇದೆಯಲ್ಲ, ಕೆಲಸ ಸ್ಟಾರ್ಟ್ ಮಾಡ್ಕೋಬೇಕು. ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈ ಫಸ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಂಗೂ ಇಲ್ಲ, ಕೆಲಸ ಪಟ ಪಟ ಅಂತ ಕೆಲಸ ಮಾಡಿಬಿಡ್ತೀನಿ. ಎಷ್ಟು ಬೇಗ ಕೆಲಸ ಮುಗುತ್ತೆ ಅಷ್ಟು ಬೇಗ ನಮಗೂ ಒಳ್ಳೆಯದಲ್ವಾ? ಅದಕ್ಕೋಸ್ಕರ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.